ಸುದ್ದಿ ಸಾಗರ ಚಾನೆಲ್ನ ವೀಕ್ಷಕರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬಾಯಿ ಬಿಟ್ಟರೆ ಸುಳ್ಳು ಹೇಳುವ ರಾಶಿಗಳು ಯಾವುವು ಎಂದು ತಿಳಿದುಕೊಳ್ಳೋಣ ಬನ್ನಿ. ಅಂದರೆ ರಾಶಿಗಳು ಸುಳ್ಳು ಹೇಳ್ತವೆ ಅಂತಲ್ಲ, ಆ ರಾಶಿಯಲ್ಲಿ ಹುಟ್ಟಿದ ಕೆಲವು ಜನರು ಬಾಯಿ ಬಿಟ್ಟರೆ ಸುಳ್ಳು ಹೇಳ್ತಾರೆ, ಯಾವುವು ಎಂದು ತಿಳಿದುಕೊಳ್ಳೋಣ ಬನ್ನಿ. 1. ಕರ್ಕಾಟಕ ರಾಶಿ. ಸುಳ್ಳು ಹೇಳೋದ್ರಲ್ಲಿ ಕರ್ಕಾಟಕ ರಾಶಿಯವರು ಯಾವಾಗಲೂ ಮುಂದೆ ಇರುತ್ತಾರೆ. ಇವರು ತಮ್ಮ ತಪ್ಪುಗಳನ್ನು ಮುಚ್ಚಿಡಲು ಸುಳ್ಳುಗಳನ್ನೇ ಆಯುಧವಾಗಿ ಬಳಸ್ಕೊಳ್ತಾರೆ. ಇವರು ಯಾವುದಾದರೂ ವಿಷಯವನ್ನು ಅಂಕುಡೊಂಕಾಗಿ ಮಾತಾಡುತ್ತಿದ್ದಾರೆ ಎಂದು ತಿಳಿದರೆ ಅವರು ಖಂಡಿತವಾಗಿ ಸುಳ್ಳು ಹೇಳುತ್ತಿದ್ದಾರೆ ಎಂಬ ಅರ್ಥ ಮಾಡಿಕೊಳ್ಳಬೇಕು. 2. ಸಿಂಹರಾಶಿ. ಸಿಂಹರಾಶಿ ಇತರರನ್ನು ಆಕರ್ಷಿಸಲು ಸುಳ್ಳು ಹೇಳುತ್ತಾರೆ. ಇತರರ ಮುಂದೆ ಬೇಕಂತ ಬಿಲ್ಡಪ್ಗೋಸ್ಕರ ಸುಳ್ಳು ಹೇಳುತ್ತಾರೆ. ಇವರು ಇರೋದು ಇಲ್ಲದೆ ಇರೋದನ್ನು ಕಲಸಿ ಸುಳ್ಳು ಹೇಳ್ತಾರೆ. ಆ ಸಮಯದಲ್ಲಿ ನಾನು ದೊಡ್ಡ ಕೆಲಸ ಮಾಡಿದ್ದೇನೆ ಎಂಬ ಬಡಾಯಿ ಮಾತನ್ನು ಆಡುತ್ತಾರೆ. ಇವರು ಸುಳ್ಳು ಹೇಳುವಾಗ ಮುಂದೆ ಇರುವವರ ಕಣ್ಣು ನೋಡಿ ಮಾತನಾಡುವುದಿಲ್ಲ. 3. ಮಿಥುನ ರಾಶಿ. ಸುಳ್ಳು ಹೇಳೋದ್ರಲ್ಲಿ ಪ್ರತ್ಯೇಕ ಸ್ಟೈಲನ್ನು ಹೊಂದಿರುತ್ತಾರೆ ಮಿಥುನ ರಾಶಿಯವರು. ಇವರು ತಮ್ಮ ಗೌರವ ಎಲ್ಲಿ ಹೋಗುತ್ತೋ ಅನ್ನೋ ಭಯದಲ್ಲಿ ಸುಳ್ಳು ಹೇಳುತ್ತಾರೆ. ಇದು ಕೇಳೋದಕ್ಕೆ ವಿಚಿತ್ರವಾಗಿದ್ದರೂ ಜ್ಯೋತಿಷ್ಯಶಾಸ್ತ್ರ ಇದನ್ನು ಸತ್ಯ ಎಂದು ಹೇಳುತ್ತದೆ. ವೃಶ್ಚಿಕ ರಾಶಿ. ಈ ರಾಶಿಯವರು ಕೂಡ ತುಂಬ ಸುಲಭವಾಗಿ ಈ ರಾಶಿಯವರು ತಮ್ಮ ಕೆಲಸವನ್ನು ಸಾಧಿಸಿಕೊಳ್ಳಲು ಬೇಕಾದಂತಹ ಎಂಥ ಸುಳ್ಳುಗಳನ್ನು ಬೇಕಾದರೂ ಹೇಳುತ್ತಾರೆ. ಹಾಗೆ ಕಟ್ಟುಕತೆಯನ್ನು ಹೇಳಲು ಈ ರಾಶಿಯವರು ಯಾವಾಗಲೂ ಮುಂದೆ ಇರುತ್ತಾರೆ. ತುಲಾ ರಾಶಿ. ತುಲಾ ರಾಶಿಯವರು ಕೂಡ ಸುಳ್ಳು ಹೇಳುತ್ತಾರೆ. ಇವರು ತಮ್ಮನ್ನು ತಾವು ರಕ್ಷಿಸಿಕೊಳ್ಳಲು ಸುಳ್ಳು ಹೇಳುತ್ತಾರೆ. ನಿಜವನ್ನು ಸುಳ್ಳಾಗಿ ಬದಲಿಸುವ ಸಾಮರ್ಥ್ಯ ಇವರಿಗಿರುತ್ತದೆ. ಈ ಮೇಲ್ಕಂಡ ಎಲ್ಲ ರಾಶಿಗಳು ಅಂದರೆ ಇಲ್ಲಿರುವ ಎಲ್ಲರೂ ರಾಶಿಯವರೆಲ್ಲರೂ ಸುಳ್ಳು ಹೇಳ್ತಾರೆ ಅಂತಲ್ಲ, ಖಂಡಿತವಾಗಿ ಆ ಅರ್ಥವನ್ನು ನಾನಿಲ್ಲಿ ನಿಮಗೆ ತಿಳಿಸಿಲ್ಲ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇರುವ ಸಾಧ್ಯತೆಯನ್ನು ಮಾತ್ರ ನಾನಿಲ್ಲಿ ನಿಮಗೆ ಹೇಳಿದ್ದು ಅಷ್ಟೇ. ಇದರ ಉದ್ದೇಶ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ನ ನೀಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ.